ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಳಕ್ಕೆ ಬಂದಿನ ಒಂದು ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡಕ್ಕೆ ಬಂದಿನಿ ನೋಡಿ. ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಒಂದು ಬೆಸ್ಟ್ ಅಪ್ಲಿಕೇಶನ್ ಅಂದರೆ ಡೈಲಿ ಏನಿಲ್ಲ ಅಂದರೂ ನೀವು 200-300 ರೂಪಾಯಿ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಅದು ಅಪ್ಲಿಕೇಶನ್ ಯಾವುದು ಏನು ಎಂಬುದನ್ನು ಹೇಳ್ಕೊಡ್ತೀನಿ ನೋಡಿ. ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದುಬಿಟ್ಟು ನಾನು ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ನೀವೇನಿಲ್ಲ, ಬರೀ ಏನು ಮಾಡೋಂಗಿಲ್ಲ, ಡೈಲಿ ಅದಕ್ಕೆ ಹೋಗಿ ಲಾಗಿನ್ ಮಾಡ್ಕೊಂಡು SMS send ಅಂತ ಇರುತ್ತೆ. ಬರೀ SMS send ಅಂತ ಕ್ಲಿಕ್ ಮಾಡಿಕೊಂಡ್ರೆ ತಾನೇ ಆಟೋಮೆಟಿಕ್ ಸೆಂಡ್ ಆಗುತ್ತೆ. ಆ ಸೆಂಡ್ ಆಗೋದ್ರ ಮೂಲಕ ನಿಮ್ಮ ಮೆಸೇಜ್ ಸೆಂಡ್ ಆಗಿ ನಿಮಗೆ ಇಷ್ಟು ಕಾಯಿನ್ಸ್ ಮೂಲಕ ಅರ್ನಿಂಗ್ಸ್ ಕೊಡ್ತಾರೆ. ಆ ಅರ್ನಿಂಗ್ಸ್ ಆದ ಅಮೌಂಟನ್ನು ವಿತ್ಡ್ರಾವಲ್ ತೊಗೋಬೋದು ನೋಡಿ. ನೀವು ಎಷ್ಟು ಎಷ್ಟು ಕಾಯಿನಿಗೆ ಎಷ್ಟು ಅಮೌಂಟ್ ಅಂತಂದರೆ ನೀವು ಈಸಿಯಾಗಿ ಇದರಲ್ಲಿ ಕಾಯಿನ್ಸ್ ಅರ್ನ್ ಮಾಡ್ಬೋದು ನೋಡಿ. ತೋರಿಸ್ತಾ ಇದೆ ನೋಡಿ, ಟೋಟಲ್ 10,000 ಕಾಯಿನ್ ಅಂತಿದೆ ನೋಡಿ. ಅಂದರೆ 1 ಲಕ್ಷ ಕಾಯಿನಿಗೆ ನೀವು ವಿತ್ಡ್ರಾವಲ್ ತೊಗೋಬೋದು. 1 ಲಕ್ಷ ಕಾಯಿನ್ ಅಂದರೆ ನಿಮ್ಮ ಹತ್ರ 100 ರೂಪಾಯಿ ಇದ್ದಾಗೆ ನೋಡಿ. ಡೈಲಿ ಏನಿಲ್ಲ ಅಂದರೆ ಈ ಅಪ್ಲಿಕೇಶನಲ್ಲಿ ತೋರಿಸ್ತೀನಿ ನೋಡಿ, ನಿಮಗೆ 2700 ರೂಪಾಯಿ ಅರ್ನಿಂಗ್ಸ್ ಮಾಡ್ಬೋದು. ಡೈಲಿ ಒಂದೇ ದಿನಕ್ಕೆ ಬಂದ್ಬಿಟ್ಟು 2700 ರೂಪಾಯಿ ಅರ್ನಿಂಗ್ಸ್ ಮಾಡ್ಕೋಬೋದು. ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ ನೋಡಿ. ಸ್ಪಿನ್ ಮಾಡೋದ್ರ ಮೂಲಕ ನೆಕ್ಸ್ಟ್ ಕಾಯಿನ್ಸ್ ಅಂತ ಅರ್ನ್ ಮಾಡ್ಬೋದು. ಏನೂ ಚಾನ್ಸ್ ಇಲ್ಲ. ಚಾನ್ಸ್ ಇದ್ದರೆ ಬಂದ್ಬಿಟ್ಟು ನಾನು ಲೈವ್ ಆಗಿ ಈ ಅಪ್ಲಿಕೇಶನ್ 1000 ಕಾಯಿನ್ ಇದೆ ನೋಡಿ. 13,000 ಕಾಯಿನ್ ಅಂದರೆ ವಿತ್ಡ್ರಾವಲ್ ಮಾಡಿದರೆ ನಿಮ್ಗೆ ನೋಡಿ, 1 ಲಕ್ಷ ಕಾಯಿನ್ ಇದ್ದರೆ ನೀವು 100 ರೂಪಾಯಿ ವಿತ್ಡ್ರಾವಲ್ ತೊಗೋಬೋದು. 2 ಲಕ್ಷ ಕಾಯಿನ್ ಇದ್ದರೆ 200 ರೂಪಾಯಿ ವಿತ್ಡ್ರಾವಲ್ ತೊಗೋಬೋದು. ನೆಕ್ಸ್ಟ್ ನೋಡಿ, 5 ಲಕ್ಷ ಕಾಯಿನ್ ಇದ್ದರೆ 500 ರೂಪಾಯಿ, 10 ಲಕ್ಷ ಕಾಯಿನ್ ಇದ್ದರೆ 1000 ರೂಪಾಯಿ. ಈ ಥರ ಈ ಕಾಯಿನ್ಸ್ ಮೂಲಕ ಅರ್ನಿಂಗ್ಸ್ ವಿತ್ಡ್ರಾವಲ್ ತೊಗೋಬೋದು ನೋಡಿ. ಅಪ್ಲಿಕೇಶನಲ್ಲಿ ಏನಿಲ್ಲ ನೋಡಿ, ಗೆಟ್ ರಿವಾರ್ಡ್ಸ್ ಅಂತ ಬರುತ್ತೆ ನೋಡಿ. ಡೈಲಿ ಏನಿಲ್ಲ ಅಂದರೂ ನೀವು 1 ಲಕ್ಷ ಕಾಯಿನನ್ನು ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೋಬೋದು. 1 ಲಕ್ಷ ಕಾಯಿನ್ ಅಂದರೆ ನೀವು 100 ರೂಪಾಯಿ ಡೈಲಿಯಾಗಿ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ. ಇಷ್ಟು ಕ್ಲಿಕ್ ಮಾಡ್ಕೊಂಡು ನೋಡಿ, ಗೆಟ್ ಮ್ಯಾಕ್ಸ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡ್ರೆ ನೋಡಿ, ಸೆಂಡ್ ನಿಮ್ದು ಯಾವ ಸಿಮ್ ಅಂತ ಮೆಸೇಜ್ ಸೆಂಡ್ ಆಗುತ್ತೆ ನೋಡಿ. ಅದನ್ನು ಆಟೋಮೆಟಿಕ್ ಆನ್ ಇಟ್ಕೊಂಡು ನೀವು ಸಿಮ್ ಸೆಲೆಕ್ಟ್ ಮಾಡಿದರೆ ಸಾಕು. ನಿಮ್ಮಲ್ಲಿ ಮೊಬೈಲ್ನಲ್ಲಿ ರಿಚಾರ್ಜ್ ಇರಬೇಕಾಗುತ್ತೆ. ರೀಚಾರ್ಜ್ ಇದ್ದರೆ ಮಾಡಿ ಸೆಂಡ್ ಮಾಡ್ಕೊಂಡ್ರೆ ನಿಮ್ಮ ಎಷ್ಟು ರೀಚಾರ್ಜ್ ಇದು SMS free ಇರುತ್ತೆ ನೋಡಿ. ಡೈಲಿ ಅಷ್ಟು SMS send ಆಗಿ ಅದಕ್ಕೆ ಅಮೌಂಟ್ ಕಾಯಿನ್ಸ್ ಮೂಲಕ ಅರ್ನಿಂಗ್ಸ್ ಕೊಡ್ತಾರೆ. ಎಷ್ಟು ನೋಡ್ಬೇಕಾದ್ರೆ ಟ್ರೈ ಮಾಡ್ತಾರೆ ರೀ. ಅವಾಗ ಅವಾಗ ಕಾಯಿನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ ನಿಮ್ಮದು. ಜಾಸ್ತಿ ಆದ 1 ಲಕ್ಷ ಕಾಯಿನ್ ಆದ ನಂತರ ನೀವು ಡೈರೆಕ್ಟಾಗಿ ವಿತ್ಡ್ರಾಲ್ ತೊಗೋಬೋದು ನೋಡಿ. ಹೇಳಿದ್ನಲ್ಲ ನೋಡಿ, ಮಾರ್ನಿಂಗ್ ಮಾಡಿದರೆ ನೀವು 200 ಮೆಸೇಜ್ಗೆ ನೋಡಿ ಪರ್ ಮೆಸೇಜ್ 5 ರೂಪಾಯಿ ಅಂತ ಕೊಡ್ತಾರೆ. ಅಂದರೆ 100 ಮೆಸೇಜ್ ಕಳಿಸಿದರೆ ನೀವು ಏಟಾಯ್ತು ನೋಡಿ. ಮೆಸೇಜ್ ಗೆಟ್ RS 5 ಅಂತ ಇದೆ ನೋಡಿ. ಮಂತ್ಲಿ ಟೋಟಲ್ ಅಂದರೆ ಒಂದು ಮೆಸೇಜ್ಗೆ 5 ರೂಪಾಯಿ ಅಂತ ಅಂದರೆ 100 ಮೆಸೇಜ್ಗೆ ಏಟಾಯ್ತು? 500 ರೂಪಾಯಿ ಆಯಿತು. ಹಾಗೆ 200 ಮೆಸೇಜ್ಗೆ ಅಂದರೆ ಏಟಾಯಿತು? ನಿಮ್ಮ ಹತ್ರ 1000 ರೂಪಾಯಿ ಆಯಿತು ಒಂದೇ ದಿನಕ್ಕೆ ಬಂದ್ಬಿಟ್ಟು. ನೀವು ಡೈಲಿ 100 ರೂಪಾಯಿ 100 ಮೆಸೇಜ್ ಅಷ್ಟೇ ಫ್ರೀ ಇರ್ತಾವಲ್ಲ, ಅಂದರೆ 500 ರೂಪಾಯಿ ಅರ್ನಿಂಗ್ಸ್ ಮಾಡ್ಕೊಳ್ಳಿ. ಎಷ್ಟು ಮೆಸೇಜ್ ಇರುತ್ತೆ ಅಷ್ಟು ಫ್ರೀ ಮಾಡ್ಕೊಳ್ಳಿ. ನೆಕ್ಸ್ಟ್ ಮಾರ್ನಿಂಗ್ 7ರಿಂದ 24 ತಾಸು ಸೆಂಡಿಂಗ್ ಮಾಡಿದರೆ ನಿಮ್ದು ಏನಾಗುತ್ತೆ ನೋಡಿ. Monthly total 200 message get send ಅಂತ ಇರುತ್ತೆ. ಡೈಲಿ ಹೆಚ್ಚಿಗೆ ಬಂದ್ಬಿಟ್ಟು ನೀವು ನೋಡಿ, ಕಂಪ್ಲೀಟ್ ನಾವು 9 ಟೈಮ್ಸ್ ಕಂಪ್ಲೀಟ್ ಮಾಡ್ಕೊಂಡ್ರೆ ಟೋಟಲ್ ನೋಡಿ 2700 ರೂಪಾಯಿ, 700 ರೂಪಾಯಿ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ನೀವು ದಿನಾಲು ಬಂದ್ಬಿಟ್ಟು ನೀವು ಯಾವ ಥರ ಮೆಸೇಜ್ ಸೆಂಡ್ ಮಾಡ್ತೀರಾ ಈ ಅಪ್ಲಿಕೇಶನಲ್ಲಿ ಅಷ್ಟು ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ. ನೀವು ಏನಿಲ್ಲ ಅಂತಂದ್ರೆ ಒಂದೇ ದಿನಕ್ಕೆ 100 ಅಂದರೆ 1 ಲಕ್ಷ ಕಾಯಿನ್ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೋಬೋದು. ಆದ ಅಮೌಂಟು ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಈಸಿಯಾಗಿ ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ಇದೆ ನೋಡಿ. ನೀವು ಈ ಅಪ್ಲಿಕೇಶನ್ ಮತ್ತು ನೋಡಿ ಟಾಸ್ಕ್ ಇರ್ತವೆ, ಟಾಸ್ಕನ್ನು ಕ್ಲೈಮ್ ಮಾಡ್ಕೊಂಡು ಕಾಯಿನ್ಸ್ ಅರ್ನಿಂಗ್ಸ್ ಮಾಡ್ಕೊಂಡು ನೀವು ಡೈರೆಕ್ಟಾಗಿ ವಿತ್ಡ್ರಾಲ್ ತೊಗೋಬೋದು. ಇದ್ರ ವಿತ್ಡ್ರಾಲ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ ಗ್ರೂಪ್ನ ಹಾಕಿರ್ತೀನಿ, ಹೋಗಿಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ಬರೀ ನೀವು ಅಪ್ಲಿಕೇಶನ್ ಏನು ಮಾಡೋಲ್ಲ, ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಕೆಲವೊಂದು ಮೊಬೈಲ್ನಲ್ಲಿ ಇದು ಅಪ್ಲಿಕೇಶನ್ ಇನ್ಸ್ಟಾಲ್ ಆಗದೇ ಇರ್ಬೋದು. ಅಂಥ ಟೈಮ್ನಲ್ಲಿ ಮೆಸೇಜ್ ಕಮೆಂಟ್ ಮಾಡಿ, ನಾನು ತಿಳಿಸ್ತೀನಿ ಅಂತ ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಬಂದ್ಬಿಟ್ಟು. ನೀವೇನಿಲ್ಲ, ಇದರಲ್ಲಿ ಬರೀ ಮೆಸೇಜ್ ಸೆಂಡ್ ಮಾಡೋದ್ರ ಮೂಲಕ ಡೈಲಿ ಅರ್ನಿಂಗ್ಸ್ ಮಾಡ್ಕೊಂಡು, ಖಾಲಿ ಅದಕ್ಕೆ ನೀವು ಮೆಸೇಜ್ ವೇಸ್ಟ್ ಮಾಡ್ತೀರಿ. ಅದೇ ಮೆಸೇಜನ್ನು ಈ ಅಪ್ಲಿಕೇಶನ್ ಯೂಸ್ ಮಾಡೋದ್ರ ಮೂಲಕ ನೀವು ಅರ್ನಿಂಗ್ಸ್ ತೊಗೋಬೋದು ನೋಡಿ. ಕಾಯಿನ್ಸ್ ಆದ ಅಮೌಂಟನ್ನು ನೀವು ಡೈರೆಕ್ಟಾಗಿ ವಿತ್ಡ್ರಾಲ್ ತೊಗೋಬೋದು. ವಿತ್ಡ್ರಾಲ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನಿ, ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ಚೆನ್ನಾಗಿದೆ ನೋಡಿ. ಅಪ್ಲಿಕೇಶನ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಅಪ್ಲಿಕೇಶನಲ್ಲಿ ವರ್ಕ್ ಮಾಡೋದು ಮರಿಬೇಡಿ. ನಿಮ್ದು ಏನೂ ಖರ್ಚಾಗಲ್ಲ ಬಂದ್ಬಿಟ್ಟು ವಿತೌಟ್ ಪ್ರೀ ಇನ್ವೆಸ್ಟ್ಮೆಂಟ್ನಲ್ಲಿ ಬಂದ್ಬಿಟ್ಟು ಈ ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ.